ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದೆ ಜಸ್ಟ್. ಯಾಕೋ ಯಾಕಿವಾಗ? ಹಾಂ, ಯಾಕೋ ಏನು ಬಲೆ ಮಾತಾಡ್ಸ್ತಿದ್ಯ, ಏನು ಸಮಾಚಾರ? ಹ್ಞೂ, ಈಗ ತಾನೇ ತೋಟಕ್ಕೆ ಬಂದಿದ್ದಾಯಿತು. ಏನು ಅಂತ ಹೇಳಿದ್ರೆ, ಫಸ್ಟ್ನೇದಾಗಿ ನಮ್ಮ ಟಿಲ್ಲರ್ ನಿಲ್ಲೇ ನಿಲ್ಲಿಸ್ಬಿಟ್ಟಿದ್ದೇನೆ. ಯಾಕಂದರೆ ಈ ಹಂಚು ಹೊಡಿಬೇಕಾಗಿತ್ತು, ಆದರೆ ಮಳೆ ಬೀಳ್ತಾ ಇತ್ತು, ಹೊಡ್ಯೋಕ್ಕೆ ಟೈಮೇ ಸಿಗಲಿಲ್ಲ, ಗ್ಯಾಪೇ ಸಿಗಲಿಲ್ಲ. ಏ ಎಲ್ಕೋ ಹೋಗ್ತಾ ಇದ್ದೀರಾ? ಏನಕ್ಕ ಏನಕ್ಕ ಹೂವು ಬಿಡ್ಸಕ್ಕ? ಏ ಸ್ಕೂಲ್ ಇಲ್ಲೇನ ಇವತ್ತ? ಹಾಂ, ಏನಾ ಅದಕ್ಕೆ ಹೋಗಲ್ಲ ನೀನಾ? ಓಕೆ, ಪಕ್ಕ ತೋಟದವರು ಹೂವು ಕೀಳಕ್ಕೆಲ್ಲ ಹೋಗ್ತಾ ಇದ್ದಾರೆ ಹುಡುಗರು. ಓಕೆ, ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ? ನಮ್ಮ ಕುರಿಗಳೆಲ್ಲ ಚಳಿಗೆ ಮುದ್ರಕೊಂಬಿಟ್ಟವ್ರೆ. ಏನ ಏನ ಮಾತಾಡಿಸ್ತಾ ಇದೆಯಾ? ಏನು ಸಿಗ್ನಲ್ಲ? ಹಾಂ, ಓಯ್ ಆಂಟಿ, ಯಾಕೆ ಮುಂಚ್ಕೊಂಡಿದ್ಯಾ? ಆ ಕಡೆ ತಿರ್ಕೊಂಬಿಟ್ಟಿದ್ಯಾ? ಯಾಕೇನು ಸಾಲ್ದ? ಗುಬೆ ಮುಂಡೆದು ಚಳಿಗೆ ಮುದ್ರಕೊಂಬಿಟ್ಟವಳೆ. ಮಾತಾಡ್ಸೋದು ನೋಡು, ಮಾತಾಡ್ಸೋದು. ಅಪ್ಪ ಪುಣ್ಯ ತಮ್ಮರ, ನೀವೇನಾರ ಮಾಡ್ತಾಯಿದ್ದೀರಾ? ನೀವೆಲ್ಲ ಮಲ್ಕೊಂಡೇ ಇದ್ದೀರ ಇನ್ನ? ಮಲ್ಕೊಂಡ್ರೆ ಮಲ್ಕೊಂಡ್ರೆ ಚಳಿ. ನೀನು ಯಾಕೆ ಎದ್ದು ಬಂದಿದ್ದ? ಮಲ್ಕೋಗಿ, ಚಳಿ. ಹೋಗಮ್ಮ, ಹೋಗು ಬಂಗಾರ, ಹೋಗಮ್ಮ, ಹೋಗು ಮಲ್ಕೋಗಮ್ಮ, ಹೋಗು ಹೋಗು. ತಿಂದಿದ್ಯಾ? ಮೇವೆಲ್ಲ ತಿಂದಿದ್ಯಾ? ಇನ್ನೂ ಅಷ್ಟು ಬಿಟ್ಟಿದ್ಯಾ? ಚೆನ್ನಾಗಿರೋದೆಲ್ಲ ತಿಂದ್ಬಿಟ್ಟು ಈ ದಪ್ಪ ದಪ್ಪಗಿರೋದು ಮಾತ್ರ ಬಿಟ್ಟಿದ್ಯಲ್ಲ? ಹಾಂ, ತಿಂದ ಹೊಟ್ಟೆ ತುಂಬ? ಸರಿ, ಹುಚ್ಚಾಟ್ಬಿಟ್ಟ ಮಲ್ಕೆ ಹೋಗು. ಯಾವಾಗೆಲ್ಲ ಬಿತ್ತಿರಿ. ಓಕೆ ಫ್ರೆಂಡ್ಸ್, ಈಗ ಬಂದು ಏನಪ್ಪ ಅಂತ ಹೇಳಿದ್ರೆ, ತೋಟಕ್ಕೆ ಬಂದಿದ್ದಾಯಿತು, ಎಲ್ಲರನ್ನೂ ಮಾತಾಡ್ಸಿದ್ದಾಯಿತು, ನಮ್ಮ ಹುಡುಗರನ್ನೆಲ್ಲ, ಕುರಿಗಳನ್ನ ಮೇಕೆಗಳನ್ನೆಲ್ಲ ಮಾತಾಡ್ಸ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಕೆಲಸ ನೋಡಬೇಕು. ಏನಪ್ಪ ಕೆಲಸ ಅಂದರೆ, ನಿನ್ನೆ ಆಲ್ಮೋಸ್ಟ್ ತೋರಿಸಿದ್ನಲ್ಲ ಕಳೆಯವರು, ಅದು ಅದೇ ಕೆಲಸ ಮಾಡ್ತಾ ಇರೋದು ಇವತ್ತಿಗೂ ಕೂಡ. ಯಾಕಂದರೆ ಇನ್ನೂ ಸ್ವಲ್ಪ ಉಳಿದಿದೆ, ಇವತ್ತು ಕಂಪ್ಲೀಟಾಗಿ ಆ ಕೆಲಸ ಮುಗಿಯುತ್ತೈತೆ. ಓಕೆ, ಹಾಗೆ ಈ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋರಿಗೆಲ್ಲ ಒಂದು ಕೇಳೋಕೆ ನಾನು ಇಷ್ಟಪಡ್ತೀನಿ. ಅಲ್ಲ, ಈ ಥರ ಕಚಡ ಕಚಡವಾಗಿ ಕೆಲವೊಬ್ರು ಕಮೆಂಟ್ ಮಾಡ್ತೀರಲ್ವಾ, ನಿಮ್ಗೇನು ಮನಸ್ಸೇ ಇಲ್ವಾ? ಆಲ್ಮೋಸ್ಟ್ ನೀವು ಯಾರು ಈ ಥರ ಕಮೆಂಟ್ ಮಾಡ್ತೀರಂತ ನಮ್ಗೆ ಗೊತ್ತು. ಯಾಕಂದರೆ ಕೆಲವೊಬ್ರು ಇರ್ತಾರೆ ಯೂಟ್ಯೂಬರ್ಸು, ಅಂದರೆ ಎಲ್ಲರೂ ಅದೇ ರೀತಿಯಾಗಿರಲ್ಲ, ಕೆಲವೊಬ್ರು ಇರ್ತಾರೆ ಹೊಟ್ಟೆ ಊರಿಗೆ ಆಲ್ಮೋಸ್ಟ್ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತೀರಾ. ಓಕೆ, ಮಾಡ್ಕೊಳ್ರಿ, ನೀವು ನನಗೆ ಮಾಡಬಹುದು, ಆಯಿತಾ? ನೀವು ನನಗೆ ಮಾಡ್ಬೋದು, ಆದರೆ ನೀವು ಒಬ್ಬರು ನನಗೆ ಮಾಡ್ಬೋದು, ಆದರೆ ನಿಮಗೆ ಮಾಡೋರು ಸಾವಿರಾರು ಜನ ಇರ್ತಾರೆ. ಅದನ್ನು ಮೊದಲು ತಿಳ್ಕೊಳ್ರಿ, ಆಯಿತಾ? ನಿಮಗೆ ಸಹಿಸೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಇದ್ಬಿಡ್ರಿ. ಅದನ್ನು ಬಿಟ್ಬಿಟ್ಟು ಸಹಿಸೋಕ್ಕಾಗಿಲ್ಲ ಅಂದ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಈ ಥರ ಕಮೆಂಟ್ಗಳೆಲ್ಲ ಮಾಡ್ತೀರಲ್ವಾ, ನಿಮ್ಗೇನು ಒಂದು ಸ್ವಲ್ಪ ಮನುಷ್ಯತ್ವ ಇಲ್ವಾ ನಿಮಗೆ? ಹಾಂ, ಈ ಥರ ಎಲ್ಲ ಮಾಡಿದ್ರೆ, ಇದೇ ಥರ ಕಮೆಂಟ್ಗಳನ್ನ ನಿಮ್ಗೆ ಯಾರಾದರೂ ಮಾಡಿದ್ರೆ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ? ಅದೇ ರೀತಿಯಾಗಿ ಬೇಜಾರಾಗೋದು. ನೀವು ಅಂದ್ಕೊಂಡಿರ್ಬೋದು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ ವೆಂಕಟೇಶು ಯೂಟ್ಯೂಬ್ನ ಬಿಟ್ಟು ಓಡೋಗ್ಬಿಡ್ತಾನೆ ಅಂತ ನೀವು ಅಂದ್ಕೊಂಡಿರ್ಬೋದು. ಅದು ಚಾನ್ಸೇ ಇಲ್ಲ. ಯಾಕಂತೇಳಿದ್ರೆ ನಾವು ಒಂದು ಕೆಲ್ಸಕ್ಕೆ ನಾವು ಕಾಲಿಟ್ಟಿದ್ದೀವಿ ಅಂದರೆ ಮುಗ್ದೋಯ್ತು. ಒಂದು ಹಾಳಬೇಕು, ಇಲ್ಲ ಅದರಿಂದ ಹಾಳಾಗೋಗ್ಬಿಡ್ಬೇಕು. ಆ ರೀತಿಯಾಗಿ ಆಗೋವರೆಗೂ ಕೂಡ ನಾವು ಯಾವುದೇ ಒಂದು ಇದನ್ನು ಕೂಡ ನಾವು ನಿರ್ಧಾರನ ನಾನು ಬದಲು ಮಾಡಲ್ಲ, ಬದಲಾಯಿಸ್ಕೊಳಲ್ಲ ನನ್ನ ನಿರ್ಧಾರ. ಏನಂದರೆ ಫ್ರೆಂಡ್ಸ್, ಕೆಲವೊಬ್ರು ಇರ್ತಾರೆ, ಏನಂದರೆ ಅವರು ಕೂಡ ಯೂಟ್ಯೂಬರ್ಸ್ ಆಗಿರ್ತಾರೆ, ಆದರೆ ಬೇರೆ ಯೂಟ್ಯೂಬರ್ನ ನೋಡಿ ಸ್ವಲ್ಪ ಹೊಟ್ಟೆ ಕಿಚ್ಚು ಪಡೋ ಜನ ಇರ್ತಾರೆ ಕೆಲವೊಬ್ಬರು. ಎಲ್ಲರೂ ಅದೇ ರೀತಿಯಾಗಿರಲ್ಲ, ಕೆಲವೊಬ್ರು ಆ ರೀತಿಯಾಗಿರ್ತಾರೆ. ಅವರು ಕೆಟ್ಟ ಕೆಟ್ಟದಾಗ ಕಮೆಂಟ್ಗಳು ಮಾಡೋದು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಮನೆ ಅಂದರೆ ದೇವ್ರ ಮನೆಯೂ ಇರುತ್ತೆ, ಟಾಯ್ಲೆಟು ಇರುತ್ತೆ ಅಲ್ವಾ? ಅಷ್ಟೇ ಅರ್ಥ ಮಾಡ್ಕೋಬೇಕಾಗಿರೋದು. ಏನಪ್ಪ ಅಂದರೆ ನಾನು ಹೊರಾರಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ಮಿಷಿನ್ ಮನೆಗೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಇವಾಗ ನಾನು ಹೊರ ಎತ್ಕೊಂಡು ಬರೋಕ್ಕೆ ನೋಡ್ದ ಈ ಹುಳ ಹಾಂ ನನ್ನ ಮಿಷಿ ಮನೆಗೆ ಬಂದ್ಬಿಟ್ಟೈತಿ. ಇದೇ ನನ್ನ ರೀಸಸ್ ಅಟ್ಟಿದೆ ಅಂದರೆ ಕಣ್ಣಿಗೆ ಅಟ್ಟೋದು ಫ್ರೆಂಡ್ಸ್. ಇದು ತೊಂಡೆ ಗಿಡದಲ್ಲಿ ಇರೋದು ಜಾಸ್ತಿ. ಇದು ಕಣ್ಣಿಗೆ ನಾನು ಅಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಉರಿ ಬಡ್ಡಿ ಮಗಂತ. ನನ್ನ ವರ್ವಾರಿ ನಿನ್ನೆಯಿಂದ ಕಾಣೆ ಆಗ್ಬಿಟ್ಟೈತೆ. ಅದು ಯಾರು ದೇಪ್ಕೊಂಡೋದ್ರೋ ಗೊತ್ತಿಲ್ಲ, ಅಥವಾ ನಾನೇ ಎಲ್ಲ ನಾವು ಮರ್ತೋಗಿದ್ದೀನೋ ಇಟ್ಬಿಟ್ಟು ಗೊತ್ತಿಲ್ಲ. ಒಟ್ನಲ್ಲಿ ನಾನು ವರಾರಿ ಇಲ್ಲ. ಒಟ್ನಲ್ಲಿ ನಾನು ವರಾರಿ ಇಲ್ಲ ಕಣ್ರಿ. ಯಾರೋ ದೆಪ್ಕೊಂಡೋಗ್ಬಿಟ್ಟಾರೆ. ಸದ್ಯಕ್ಕೆ ಇವಾಗ ಇದನ್ನ ಎತ್ಕೊಂಡು ಹೊರಿತಾ ಇದ್ದೀನಿ. ಯಾರನ್ನ ದೆಪ್ಕೊಂಡೋದ್ರೋ ಅಥವಾ ನಾನೇ ಎಲ್ಲ ಇಟ್ಟು ಮರ್ತೋದ್ನೋ ಒಂದು ಕೂಡ ಗೊತ್ತಿಲ್ಲ. ನನಗೂ ಕೂಡ ಈ ನಡುವೆ ಸ್ವಲ್ಪ ಮೆಮೊರಿ ಪವರ್ ಕಡಿಮೆ ಆಗಿಬಿಟ್ಟಿದೆ. ಅದು ಯಾವ ಡಾಕ್ಟ್ರಿಗೆ ತೋರಿಸ್ಬೇಕು ಗೊತ್ತಿಲ್ಲ. ಬಿಡುವು ಮಾಡ್ಕೊಂಡು ಯಾವ್ದನ್ನ ಡಾಕ್ಟ್ರಿಗೆ ಹೋಗಿ ತೋರಿಸ್ಬೇಕು ನಾನು. ಯಾಕಂತೇಳಿದ್ರೆ ನನ್ನ ತಲೆ ಸ್ವಲ್ಪ ಈ ನಡುವೆ ವರ್ಕ್ ಮಾಡ್ತಿಲ್ಲ, ಯಾಕೋ ಸ್ವಲ್ಪ ಸ್ಲೋ ಆಗಿಬಿಟ್ಟಿದೆ ಕಣ್ರಿ. ಓಕೆ, ಇವಾಗ ಕಳೆವರೆಗೆ ಹೋಗ್ತಾ ಇದ್ದೀನಿ. ಮತ್ತೆ ಅದೇ ಕೆಲಸ ತೋರಿಸಿದ್ರೆ ನಿಮಗೂ ಕೂಡ ನೋಡೋಕ್ಕೆ ಬೋರ್ ಹೊಡೆಯುತ್ತೆ. ಹಾಗಾಗಿ ಬೇರೆ ಕೆಲಸ ಮಾಡೋದು ಖಂಡಿತವಾಗೂ ವ್ಲಾಗ್ ಮಾಡ್ತೀನಿ, ವೆಯ್ಟಿಂಗ್ ಮಾಡಿ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಹೊಲಕ್ಕೆ ಬಂದು ಗುಂಟ್ವೆ ಹೊಡ್ಯಕ್ಕೆ ಬಂದಿದ್ದಾರೆ. ಅಂದರೆ ಇವ್ರಿಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಐತೆ, ಸಿಗ್ತಾನೆ ಇಲ್ಲ. ಸುಮಾರು ಒಂದು 4-5 ದಿನದಿಂದ ಹೇಳಿ ಹೇಳಿ ಇವತ್ತು ಬಂದವ್ರೆ ಗುಂಟ್ವೆ ಹೊಡೆಯೋದಕ್ಕೆ. ನೋಡೋಣ ಬನ್ನಿ. ಏನು ಮಂಜಣ್ಣ, ಬಡವ್ರು ಇವತ್ತು ಜ್ಞಾನ ಬಂದ್ರ? ಹಾಂ, ಏನನ್ನ ಫುಡ್ ಹಾಕೊಂಡು ಕರ್ಕೊಂಬಂದ ಇಲ್ಲ ಪಾಪ ಅವುಗಳನ್ನ? ಊಟ ಆಯ್ತಾ ಮಂಜಣ್ಣ? ಯಾಕನಾಗ ಏನು ತಿಂದಿಲ್ಲೇನಾ? ಹಾಂ, ಯಾಕೆ ಸೊಪ್ಪು ಮರಿ ಹಾಕೊಂಡು ಹೋಗ್ತಾ ಇದೀಯ ಪಾಪ? ಏನು ಆಗದೆ ಇಲ್ಲ ಮಂಜಣ್ಣ ಊಟ? ಮಂಜಣ್ಣ ತಮ್ಮನ್ ನೀನೇನ್ಕ ಬಂದಿದ್ದ? ಹಾಂ, ಏನು ಯಜಮಾನ್ ನೀನ? ಕೆಲಸ ಮಾಡೋದು ನೋಡಕ್ ಬಂದಿದ್ಯಾ? ಹಾಂ, ಹೊರಗಡೆವರೆಗೂ ಇಲ್ಲೇ ಕುತ್ಕ. ಏನು ಹೇಳಿದ ನೋಡ್ಕೋ, ನಂಗೆ ಬೇರೆ ಕೆಲಸ ಇದೆ, ನಾನು ಹೋಗ್ತೀನಿ. ಅಲ್ಲೇ ಕುತ್ಕೊಂಡು ಈ ಕೆಲಸ ಮುಗಿಯೋವರೆಗೂ ನೋಡ್ಕೊ ಹೆಂಗೆ ಕೆಲಸ ಮಾಡ್ತಾವ್ರೆ ಇಲ್ಲ ಅಂತ, ಆಯ್ತಾ? ಹಾಂ, ಅಲ್ಲೇ ಕುತ್ಕೊಳ್ಳಿ, ಕುತ್ಕ, ಸಿಟ್ ಡೌನ್, ಕುತ್ಕ. ಅವ್ರು ಕೆಲಸ ಮಾಡೋದು ನೋಡ್ಕೊಂಡಿರೋ. ಏನು ನನ್ನಿಂದ ಬರ್ತಾವನಿ? ಹ್ಞೂ, ಇವಾಗ ನೀನೇ ಯಜಮಾನು. ಓಕೆ ಫ್ರೆಂಡ್ಸ್, ಗುಂಟ್ವೆ ಏನೋ ಹೊಡೆದಿದ್ದಾಯ್ತು. ಗುಂಟ್ವೆ ಎಲ್ಲ ಹೊಡೆದಾದ್ಮೇಲೆ ಮತ್ತೆ ಮಧ್ಯಾಹ್ನ ಮನೆಗೆ ಹೋಗಿದೆ, ಮತ್ತೆ ಸಂಜೆ ಬಂದೆ, ಹೂವು ಎಲ್ಲ ಬಿಡಿಸಿದ್ದಾಯ್ತು. ಬೇರೆ ನಮ್ಮ ಕೆಲಸಗಳ ಬಗ್ಗೆ ವಿಡಿಯೋ ಮಾಡೋಣ ಅಂದರೆ ಈ ಕಡೆ ಕೂಡ ಕೆಲಸನೂ ಕೂಡ ಇಲ್ಲ ಇವತ್ತು. ಏನಪ್ಪ ಅಂದರೆ ನಿನ್ನೆ ಮೊನ್ನೆ ಆಲ್ಮೋಸ್ಟು ನಿಮಗೆ ವಿಷಯ ಗೊತ್ತು. ಏನಪ್ಪ ಅಂತ ಹೇಳಿದ್ರೆ, ಒಂದು ನನಗೆ ಇಂಗ್ಲೀಷ್ ಬರೋದಿಲ್ಲ, ಮತ್ತು ನಾನು ಹಾಕೋಣ ಒಂದು ಬಟ್ಟೆ ಬಗ್ಗೆ ಮಾತಾಡ್ದ ಒಬ್ಬ ಯೂಟ್ಯೂಬರು ಅಂತ ಹೇಳಿದ್ದೆ. ಆಲ್ಮೋಸ್ಟ್ ಇವತ್ತು ಅವನು ಕೂಡ ಒಂದು ವಿಡಿಯೋ ಮಾಡಿದ್ದಾನೆ, ಅದು ಸಿಕ್ಕಾಪಟ್ಟೆ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ. ಏನಪ್ಪ ಅಂತ ಹೇಳಿದ್ರೆ, ಅವ್ನು ಮಾಡಿರೋ ಒಂದು ವಿಡಿಯೋ ಹೇಗಿದೆ ಅಂತ ಹೇಳಿದ್ರೆ, ಹಲೋ ಗುರು, ನಂದು ಕೂಡ ಊರಲ್ಲಿ ಜಮೀನಿದೆ, ಓಕೆನಪ್ಪ ಒಳ್ಳೆಯದು. ನಾವು ಕೂಡ ಹೋಗಿ ಮಳೆ ಬಿದ್ದಾಗ ನಾವು ಕೂಡ ಹೋಗಿ ಹೊಲನ ಬಿತ್ತನೆ ಮಾಡಿಬಿಟ್ಟು ಬರ್ತೀವಿ ಅಂತ ಹೇಳ್ದ. ನಾನೊಂದು ಸ್ವಲ್ಪ ತಲೆಗಿರ್ಕೊಂಡೆ, ಮಳೆ ಬಿದ್ದಿ ಸಾಕನೆ ಹೋಗಿ ಬಿತ್ತನೆ ಮಾಡ್ಬಿಟ್ಟು ಬರಕ್ಕೆ ಇವಂದೇನು ಅದೇನು ಹೊಲನ ಇವನ್ ಬೆಡ್ರೂಮ್ ಅನ್ಕೊಂಡ್ಬಿಟ್ಟಿದ್ದಾನ ಅಂತ ನನಗೆ ಒಂದು ಸ್ವಲ್ಪ ಶಾಕ್ ಆಗೋಯ್ತು. ಹಲೋ ಬ್ರೋ, ಈ ವಿಡಿಯೋ ಖಂಡಿತ ನೀನು ನೋಡೇ ನೋಡ್ತಾ ಇರ್ತೀಯಾ ನೋಡಮ್ಮ. ಫಸ್ಟ್ನೇದಾಗಿ ಹೊಲನ ಬಿತ್ತನೆ ಮಾಡಬೇಕು. ರಾಗಿನ ಯಾವಾಗ ಅಂದ್ರೆ ಅವಾಗ ಬಿತ್ತನೆ ಮಾಡಿ ಬರೋಕೆ ಅದೇನು ನಿನ್ನ ಬೆಡ್ರೂಮ್ ಅಲ್ಲ ರಜಾ. ನೀನು ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಬಂದು ಹೊಲನ ಉಳುಮೆ ಮಾಡಬೇಕು, ಅರ್ಥ ಆಯ್ತಾ? ಫಸ್ಟು ಹೊಲನ ಉಳುಮೆ ಮಾಡಿ ಹದ ಮಾಡ್ಕೋಬೇಕು. ಇವಾಗ ನಂದೇ ತಗೋ, 2 ಸರಿ ಬಂದು 5ನೇಗ್ಲು ಓಡಿಸ್ದೆ, ರೋಟ್ರಿ ಒಂದ್ಸರಿ ಓಡಿಸ್ದೆ, ಮತ್ತೆ ಕಲ್ಟಿವೇಟ್ರ್ ಒಂದ್ಸರಿ ಓಡಿಸ್ದೆ, ಮತ್ತೆ ಅಲ್ವೇ ಒಂದ್ಸರಿ ಓಡಿಸ್ದೆ. ರೋಟ್ರಿ ಬಂದು 2 ಸರಿ, ಒಂದ್ಸರಿ ಅಡ್ಡ ಒಂದ್ಸರಿ ಉದ್ದ ಓಡಿಸ್ಕೊಂಡು ನೆಕ್ಸ್ಟ್ ಅದಾದ ಮೇಲೆ ಬಂದು ಅಲ್ವೇನು ಕೂಡ ಹೊಡೆದು ಅದಾದ್ಮೇಲೆ ರಾಗಿನ ಬಿತ್ತನೆ ಮಾಡಿದ್ದು. ಅದು ಯಾವಾಗಂದ್ರೆ ಅವಾಗ ಬಿತ್ತನೆ ಮಾಡೋಕ್ಕಾಗಲ್ಲಪ್ಪ. ಅದಕ್ಕೆ ಅನ್ನೋ ಮಳೆ ಬಿದ್ದಿ ಸಾಕನೆ ಹೋಗಿ ಬಿತ್ತನೆ ಮಾಡೋಕ ಎಲ್ಲ ಮಳೆಗಳಾಗೂ ಬಿತ್ತನೆ ಮಾಡೋದಿಲ್ಲ, ಅದಕ್ಕೂ ಒಂದು ಮಳೆ ಅನ್ನೋದಿದೆ, ಅವಾಗ ಮಾತ್ರ ಬಿತ್ತನೆ ಮಾಡಬೇಕು ಅದು. ಅದು ಕೂಡ ಹೇಳಿದ್ದಾನೆ ಫ್ರೆಂಡ್ಸ್. ಏನಪ್ಪಾ ಅಂತ ಹೇಳಿದ್ರೆ, ಹೊಲನ ಹೇಗೆ ಬಿತ್ತನೆ ಮಾಡ್ಬೇಕಂದ್ರೆ ನನಗೂ ಕೂಡ ಗೊತ್ತು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಈ ಜಾಮೂನ್ ಬಾಟ್ಲು ಬರುತ್ತೆ, ಜಾಮೂನ್ದು ಕಪ್ ಬರುತ್ತಲ್ಲ, ನಮ್ಮನೇಲಿ ನಿಮ್ಮ ಮನೇಲಿ ಇರುತ್ತೆ ನೋಡ್ರಿ ಜಾಮೂನ್ ಕಪ್ಪು, ಅದರಲ್ಲಿ ರಾಗಿನ ಎತ್ಕೊಂಡು ಯಾವುದೋ ಒಂದು ಬಯಲಿಗೆ ಹೋಗಿ ನೋಡಿ ರಾಗಿನ ಹೀಗೆ ಬಿತ್ತನೆ ಮಾಡೋದು ಅಂದ್ಬಿಟ್ಟು ಒಂದೊಂದೇ ರಾಗಿ ಕಾಳುಗಳನ್ನ ಎತ್ಕೊಂಡು ಹಿಂಗೆ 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 ಉಣ್ಕೊಂಡು ಬರ್ತಾವನೆ. ಇದನ್ನ ಇವ್ನು ಬಿತ್ತನೆ ಮಾಡೋ ರೇಂಜ್ ಏನನ್ನ ನಮ್ಮ ಟ್ಯಾಕ್ಟ್ರ್ ಓಡಿಸ್ತಾರಲ್ಲ, ನಮ್ಮ ಹೊಲನ ಉಳಕ್ಕೆ ಬರ್ತಾರಲ್ವಾ ನಮ್ಮ ಟ್ಯಾಕ್ಟ್ರ್ ಡ್ರೈವರ್ಸು, ಇವನ್ ಬಿತ್ತನೆ ಮಾಡೋ ರೇಂಜ್ನ ಏನಾದ್ರು ನಮ್ಮ ಟ್ಯಾಕ್ಟ್ರ್ಗಳವರು ಡ್ರೈವರ್ಗಳೇನಾದ್ರು ನೋಡ್ಬಿಟ್ರೆ ಆ ಟ್ಯಾಕ್ಟ್ರನ್ನೇ ಎಕ್ಸ್ಬಿಡ್ತಾರೆ ಇವನ್ ಮೇಲೆ. ಅಲ್ಲ ಗುರು, ಒಂದೊಂದೇ ರಾಗಿ ಕಾಳನ್ನ ಎತ್ಕೊಂಡು ನೀನ್ ಬಿತ್ತನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವ ಕಾಲಕ್ಕೆ ನೀನ್ ಬಿತ್ತನೆ ಮಾಡ್ತೀಯ ಯಪ್ಪ ಭಗವಂತ. ನಿನ್ ವಿಡಿಯೋ ನೋಡಿ ಸಾಕು ನನಗೆ ಹಂಗೆ ಅನ್ಸಿದ್ದು, ಯಪ್ಪ ಭಗವಂತ ಇನ್ನ ಎಂತೆಂಥ ಪ್ರಾಡಕ್ಟ್ಗಳನ್ನ ಈ ಭೂಮಿ ಮೇಲೆ ಬಿಟ್ಟಿದೀಯೋ ಅಂತ. ಅಯ್ಯೋ ನಿನ್ನ ಬಾಯಿಗೆ ನಮ್ಮ ಎಮ್ಮೆ ಸಗಣಿ ಹಾಕ ಎತ್ತು. ಅಲ್ಲ ಗುರುವೆ, ಆ ಥರ ಒಂದೊಂದೇ ಕಾಳನ್ನ ಬಿತ್ತನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಈ ವರ್ಷ ಮುಂಗಾರು ಬರುತ್ತಲ್ಲ, ನೀನು ಬಿತ್ತನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನೆಕ್ಸ್ಟ್ ಮುಂಗಾರು ಬರಬೇಕು, ಆರೆ ಅಲ್ಲಿವರೆಗೂ ನೀನು ಬಿತ್ತನೆ ಮಾಡ್ಕೊಂಡೇ ಇದ್ದೋಗ್ತೀಯ. ಅದಾದ್ಮೇಲೆ ಹೇಳಿದಾನೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ, ಹೋದ ವರ್ಷ ಹೊಲ ಬಿತ್ತನೆ ಮಾಡಿದ್ನಂತೆ, ರಾಗಿ ಹಾಕಿದ್ನಂತೆ. ರಾಗಿ ಹಾಕಿದ್ರೆ ಮಳೆ ಇಲ್ಲ ಅಂತೆ, ರಾಗಿ ಬಂದಿಲ್ಲ ಅಂತೆ, ಬೇರೆ ಅವರೆಕಾಳು ಮಾತ್ರ ಬಂತಂತೆ. ಅದು ಒಂದು ಡಬ್ಬದಲ್ಲಿ, ಒಂದು ಅರ್ಧ ಕೆಜಿ ಡಬ್ಬದಲ್ಲಿ ಮನೆಗೆ ತಗೊಂಬಂದಿದ್ರನ ಅದನ್ನ ತೋರಿಸ್ತಾ ಇದ್ದಾನೆ. ಅರ್ಧ ಕೆಜಿ ಡಬ್ಬನಲ್ಲಿರೋ ಅವರೆಕಾಳನ್ನ ತೋರಿಸ್ತಾ ಇದ್ದಾನೆ. ನನಗೆ ಒಂಥರ ಶಾಕ್ ಆಗೋಯ್ತು. ಅಲ್ಲ ಗುರುವೇ, ಮಳೆನೇ ಬಿದ್ದಿಲ್ಲ, ರಾಗಿನೇ ಆಗಿಲ್ಲ ಅಂತೀಯ, ಇನ್ನ ಕಾಳು ಎಲ್ಲಿಂದ ಬಂತು?
ಅದಕ್ಕೆ ನಿಮ್ಮ ಅಜ್ಜಿ ಮಿಂಡ್ಗಾರ್ನೇ ನಾನು ಎತ್ಕೊಂಡೋಗಿ ನೀರು ಒಯ್ತಿದ್ದ ಅದಕ್ಕೆ. ಮಳೆ ಇಲ್ಲ ಅಂತೆ, ಬೆಳೆ ಆಗಿಲ್ಲ ಅಂತೆ, ಹೋದ ವರ್ಷ ರಾಗಿ ಮುಟ್ಟಿಗಳು ಇಲ್ಲ ಅಂತೆ ಅವ್ರ ಮನೇಲಿ, ಬೇರೆ ಕಾಳು ಮಾತ್ರ ಆಗಿದೆ ಅಂತೆ. ಎಲ್ಲ ತಿನ್ಬಿಟ್ಟು ಒಂದಿಷ್ಟೇ ಇಷ್ಟು ಮಡ್ಕೊಂಡವನೆ. ಅದು ಮನೆಗೆ ನಾನು ತಕೊಂಬಂದಿದ್ರನ ಅವ್ರ ಅಪ್ಪ ಅವ್ರ ಅಮ್ಮ, ಅದನ್ನು ತೋರಿಸ್ತಾ ಇದ್ದಾನೆ. ನನಗೊಂಥರ ಶಾಕ್ ಆಗೋಯ್ತು, ರಾಗಿನೇ ಆಗಿಲ್ಲ ಅಂದ್ರೆ ಕಾಳು ಹೆಂಗಿಂದ ಬಂತು, ಇವ್ರ ಅಜ್ಜಿ ಮಿಂಡ್ಗಾರ್ನೇ ನಾನು ಹೋಗಿ ನೀರಟ್ಟದ್ನ? ಅದೇ ನಂಗೆ ಶಾಕ್ ಆಗೋಯ್ತು. ಲವ್ ಬುಲ್ಡೆ ಬಿಡು, ಬೇಡ ಅಂತ ಹೇಳಲ್ಲ, ರೀಲ್ ಬಿಡು. ಆದರೆ ರೀಲ್ ಬಿಟ್ಟರು ಕೂಡ ಸುಳ್ಳು ಹೇಳಿದ್ರು ಕೂಡ ತಲೆ ಮೇಲೆ ಹೊಡೆದಂಗಿರ್ಬೇಕು, ಆ ರೇಂಜಿಗೆ ಸುಳ್ಳು ಹೇಳು. ಅದನ್ನ ಬಿಟ್ಬಿಟ್ಟು ಗೊತ್ತಿಲ್ಲ ಅನ್ಬಿಟ್ಟು ಏನೇನೋ ಹೇಳ್ತೀಯಲ್ಲೋ ಅದನ್ನು ಹೇಳ್ತಾನೆ ಫ್ರೆಂಡ್ಸ್. ಏನಪ್ಪ ಅಂತ ಹೇಳಿದ್ರೆ, ಇವನು ಮಳೆ ಬಿದ್ದಾಗ ಹೋಗಿ ಬಿತ್ತನೆ ಮಾಡ್ಬಿಟ್ಟು ಬರ್ತಾನಂತೆ. ಬಿತ್ತನೆ ಮಾಡ್ಬಿಟ್ಟು ಒಂದು 6 ತಿಂಗಳು ಬಿಟ್ಕೊಂಡೋಗಿ ಮತ್ತೆ ರಾಗಿನ ಎತ್ಕೊ ಬರ್ತಾನಂತೆ. ಅದೇನು ನೀನು ಫುಡ್ ಇವಾಗ ಫುಡ್ ಬೇಕನ್ಬಿಟ್ಟು ಆರ್ಡರ್ ಮಾಡ್ತೀಯಲ್ಲ, ಅದ್ ಅನ್ಕೊಂಡಿದ್ಯಾ ಅದನ್ನ ಹೊಲನ ನೀನು ಹೋಗಿ ಚೆಲ್ಬಿಟ್ಟು ರಾಗಿ ಬರೋಕ್ಕೆ? ಅಯ್ಯೋ ನನ್ನ ಮಗನೇ, ಹೇಳ್ತೀನಿ ಕೇಳಿಸ್ಕೊ. ಫಸ್ಟ್ನೇದಾಗಿ ಭೂಮಿನ ಹದ ಮಾಡ್ಕೋಬೇಕು. ಹದನ ಮಾಡ್ಕೊಂಡ್ಮೇಲೆ ಹೋಗಿ ರಾಗಿನ ಚೆಲ್ಲಬೇಕು. ರಾಗಿನ ಚೆಲ್ಲದ್ಮೇಲೆ ನೆಕ್ಸ್ಟು ಒಂದು 15 ದಿನ 20 ದಿನಕ್ಕೆಲ್ಲ ಆಲ್ಮೋಸ್ಟ್ ಗುಂಟ್ವೆ ಹೊಡೆಯಕ್ಕೆ ಬರುತ್ತೆ. ಗುಂಟ್ವೆ ಹೊಡಿಬೇಕು. ಗುಂಟ್ವೆ ಹೊಡೆದ್ಬಿಟ್ಟು ಎಲ್ಲಿ ತೆಳುವಾಗಿದೆ, ಎಲ್ಲಿ ಒಡಪಾಗಿದೆ, ಒಡಪಾಗಿರೋ ಜಾಗದಲ್ಲಿ ರಾಗಿ ಪೈರುಗಳನ್ನೆಲ್ಲ ಕಿತ್ಕೊಂಡೋಗಿ ಎಲ್ಲಿ ತೆಳ್ಳಗಿರುತ್ತೆ ನೋಡು ಅಲ್ಲಿ ಫಸ್ಟು ಗಾತನ ಹಾಕು. ಗಾತನ ಹಾಕ್ಬಿಟ್ಟು ಅದಾದ್ಮೇಲೆ ರಾಗಿ ಪೈರುಗಳನ್ನ ಹಾಕೊಬರ್ಬೇಕು. ಆ ರಾಗಿ ಪೈರೆಲ್ಲ ಹಾಕಿದಾದ್ಮೇಲೆ ಒಂದು ಮೂಟೆ ಆನೆ ಮಾರ್ಕ್ ಹಾಕಬೇಕು. ಒಂದು ಮೂಟೆ ಆನೆ ಮಾರ್ಕ್ ಹಾಕಿದ್ದಾದ್ಮೇಲೆ ಫಸ್ಟು ಹೊಲ ಬಿತ್ತೋಗಿ ಒಂದು ಆಲ್ಮೋಸ್ಟು DAPನ ಹಾಕ್ತೀವಿ, ಆಯಿತಾ? DAP ಮತ್ತು ಕಾಳುಗಳು, ಅವರೆಕಾಳು, ತೊಗರಿ ಕಾಳು, ನಮಗೆ ಬೇಕಾಗಿರೋದು ಜೋಳ ಮತ್ತು ಹುಚ್ಚೆಳ್ಳು, ಕಾಕ್ಜೋಳ ಕಡ್ಡಿ ಇವೆಲ್ಲ ಹಾಕ್ಕೊಂಬರ್ತೀವಿ. ಅದಾದಮೇಲೆ ಗುಂಟ್ವೆ ಹೊಡಿತೀವಿ. ಗುಂಟ್ವೆ ಹೊಡೆದಿದ್ದಾದ್ಮೇಲೆ ನೆಕ್ಸ್ಟ್ ಪೈರುಗಳನ್ನ ಆ ಥರ ನಾಟಾಕೊಂಬರ್ತೀವಿ. ಅದಾದಮೇಲೆ ಕಳೆ ಹೊರೆಯಕ್ಕೆ ಬರ್ತೈತೆ, ಅರ್ಥ ಆಯ್ತಾ? ಕಳೆ ಹೊರೆಯಕ್ಕೆ ಬರ್ತೈತೆ. ಕಳೆ ಹೊರಿದ್ದಾದ್ಮೇಲೆ ನೆಕ್ಸ್ಟ್ ಬಂದು ನಾವು ಯೂರಿಯಾನ ಹಾಕ್ತೀವಿ. ಫಸ್ಟ್ ಸ್ಟಾರ್ಟಿಂಗು ಬಂದು DAPನ ಹಾಕೊತೀವಿ. ಗುಂಟ್ವೆ ಹೊಡೆದಾದ್ಮೇಲೆ ಆನೆ ಮಾರ್ಕ್ ಹಾಕ್ತೀವಿ. ಅದಾದಮೇಲೆ ಕಳೆ ಹೊಡೆದಿದ್ದಾದ್ಮೇಲೆ ನೆಕ್ಸ್ಟ್ ಬಂದು ನಾವೇನು ಮಾಡ್ತೀವಿ ಅಂದರೆ ಯೂರಿಯಾನ ಹಾಕ್ತೀವಿ. ಯೂರಿಯಾನ ಹಾಕಿದ್ಮೇಲೆ ಆಲ್ಮೋಸ್ಟು ರಾಗಿ ಬರೋದಕ್ಕೆ 6 ತಿಂಗಳು ಅವಶ್ಯಕತೆ ಇಲ್ಲ ರಜಾ. 3 ತಿಂಗಳಿಗೆಲ್ಲ ಬಂದ್ಬಿಡ್ತೈತಮ್ಮ. 6 ತಿಂಗಳು ರಾಗಿ ಬರೋದಕ್ಕೆ ಯಾರಪ್ಪ ನೀರು ಆಡ್ತಾರೆ ನಿನಗೆ? ಆಲ್ಮೋಸ್ಟು ಒಳ್ಳೆ ಮಳೆಗಳನ್ನ ಒಂದು 3 ತಿಂಗಳು 4 ತಿಂಗಳು ರಾಗಿ ಬಿತ್ಬಿಟ್ಟು ನಾವು ರಾಗಿ ಬಿತ್ಬಿಟ್ಟು ನಾವು ಬಂದರೆ ರಾಗಿ ಬರೋದಕ್ಕೆ ಜಾಸ್ತಿ 6 ತಿಂಗಳ ಅವಶ್ಯಕತೆ ಇಲ್ಲ. ಅದು ಬೇಕಾಗಿರೋದು 3-3.5 ತಿಂಗಳು ಲಾಸ್ಟ್. ಅಷ್ಟೊತ್ತು ರಾಗಿ ಬಂದು ಮನೇಲಿ ಬಿದ್ದಿರ್ತೈತೆ. 6 ತಿಂಗಳು ಏನು ಹೊಲ್ದಲ್ಲೇ ಏನೋ ಗೋಳಿ ಆಡ್ಕೊಂಡಿರ್ತಾವ ರಾಗಿ ಪೈರುಗಳು 6 ತಿಂಗ್ಳಿಗೆ ಬರುತ್ತೆ ಅಂತ ಹೇಳ್ತೀಯಾ? ಲವ್, ಸುಳ್ಳು ಹೇಳಿದ್ರು ತಲೆ ಮೇಲೆ ಹೊಡೆದಂಗೆ ಹೇಳ. ಅಯ್ಯೋ, ಇನ್ನ ಎಂತೆಂಥವ್ರು ಇದ್ದಾರೆ ಫ್ರೆಂಡ್ಸ್, ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರು ಏನೋ ಒಂದು ಶೋಕಿಗೆ ಒಂದು ವಿಡಿಯೋ ಮಾಡಬೇಕು, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇವರು ಅಷ್ಟೇ. ಓಕೆ, ಇವನ್ ವಿಡಿಯೋ ನೋಡಿದ್ಮೇಲೆ ನನಗೆ ಒಂಥರ ಶಾಕ್ ಆಗೋಯ್ತು. ಇವನ್ನ ಸೀರಿಯಸ್ ಆಗಿ ತಗೋಬೇಕಾ, ಒಂದು ಕಾಮಿಡಿ ಆಗಿ ತಗೋಬೇಕಾ, ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಕೂಡ ಏನೋ ಒಂದು ಬಿಚ್ಕೋಬೇಕು, ಅದಕ್ಕೋಸ್ಕರ ಏನೋ ಬಿಚ್ಕೊಂಡಿದ್ದಾನೆ. ಓಕೆ, ಬಿಟ್ಟಾಕ್ರಿ ಅವನ ಕತೆ, ಒಂಥರ ಕಾಮಿಡಿ ಪೀಸ್ ಆಗ್ಬಿಟ್ಟಿದ್ದಾನೆ ಈ ನಡುವೆ ನೋಡ್ತಾ ನೋಡ್ತಾ ಅವನು. ಈ ಕಡೆ ಸೀರಿಯಸ್ ಆಗು ತಗೊಳಕ್ ಆಗ್ತಾ ಇಲ್ಲ ಅವನ್ನ, ಈ ಕಡೆ ಕಾಮಿಡಿಯಾಗೂ ತಗೊಳಕ್ ಆಗ್ತಾ ಇಲ್ಲ. ನನಗೆ ಒಂದು ಸ್ವಲ್ಪ ಯೋಚನೆ ಆಗ್ಬಿಟ್ಟಿತ್ತು ಅವನ ಬಗ್ಗೆ. ಓಕೆ, ಇವಾಗ ಬೆಳಗಿಂದ ಸಂಜೆವರೆಗೂ ಇನ್ನೊಂದು ಕೆಲಸ ಮುಗೀತು ನಂದು ಕೂಡ, ತೋಟದಲ್ಲೆಲ್ಲ ಮುಗಿಸ್ಕೊಂಡೆ. ಇವ್ನು ಮಧ್ಯಾಹ್ನ ಇವ್ನ ವೀಡಿಯೋ ನೋಡಿದೆ, ಅದು ಕೂಡ ನಿಮ್ಮ ಜೊತೆಗೆ ಯಾಕೋ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಒಳ್ಳೆ ಕಾಮಿಡಿ ಅಂತಲೂ ಇತ್ತು ಇವನ್ನ ನೋಡ್ತಾ ಇದ್ರೆ, ಒಳ್ಳೆ ಕಾಮಿಡಿ ಅಂತಲೇ ಹೇಳ್ಬೋದು ಈ ಕಾಮಿಡಿ ಪೀಸ್ನ. ಓಕೆ, ಇನ್ನು ಬೆಳಗಿಂದ ಸಂಜೆವರೆಗೂ ನಾನು ತೋಟದಲ್ಲೆಲ್ಲ ಕೆಲಸ ಮುಗಿಸಿದಾಯ್ತು. ಇವತ್ತು ಕೆಲಸ ಅಷ್ಟಕ್ಕಷ್ಟೇ, ಯಾಕಂತ ಹೇಳಿದ್ರೆ ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಒಂದು ಮಳೆ ಬಿತ್ತು ನಮ್ಮೂರಲ್ಲಿ, ಹಾಗಾಗಿ ಇವತ್ತು ಸ್ವಲ್ಪ ಕೆಲಸಗಳು ಕಡಿಮೆ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಈ ಒಂದು ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಈ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಬೇಕು. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ. ನೀವು ಲೈಕ್ ಮಾಡೋದ್ರಿಂದ ಓ ಇಷ್ಟು ಜನಕ್ಕೆ ಇಷ್ಟ ಆಗಿದೆ, ಇಷ್ಟು ಜನ ವಿಡಿಯೋನ ಎಂಜಾಯ್ ಮಾಡಿದಾರೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಡೈಲಿ ವೀಡಿಯೋಸ್ನ ಮಾಡ್ತಾ ಇರ್ತೀವಿ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ, ಸ್ವಲ್ಪ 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 ಶಾರ್ಟ್ ಶಾರ್ಟ್ ಆಗಿ ವೀಡಿಯೋಸ್ನ ತೆಗೆದು ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವಾಗ ಪುರ್ಸತ್ತಿರುತ್ತೋ, ಯಾವಾಗ ಫ್ರೀ ಆಗಿರ್ತೀವೋ, ನಿಮ್ಗೆ ಎಂಟರ್ಟೈನ್ ಬೇಕು, ಸ್ವಲ್ಪ ರಿಲ್ಯಾಕ್ಸ್ ಆದಾಗ ನಮ್ಮ ವೀಡಿಯೋಗಳನ್ನ ನೋಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇವತ್ತಿನ ಕತೆ ಬಂದು ಇಷ್ಟು. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends.